ಮುಳಬಾಗಿಲು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡು ಎರಡು ಸಾವಿರದ ಎರಡರವರೆಗೂ ಓದಿರುವ ಹಳೆಯ ವಿದ್ಯಾರ್ಥಿಗಳು ಒಗ್ಗೂಡಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶಿಕ್ಷಕರು ಬಂದು ವಿದ್ಯಾರ್ಥಿಗಳಿಂದ ಸನ್ಮಾನವನ್ನು ಸ್ವೀಕರಿಸಿ ವಿದ್ಯಾರ್ಥಿಗಳಿಗೆ ಆಶೀರ್ವಾದ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಹಳೆಯ ನೆನಪುಗಳನ್ನು ನೆನಪಿಸಿಕೊಳ್ಳುತ್ತಾ, ಕೆಲವೊಂದು ವಿದ್ಯಾರ್ಥಿಗಳು ಕಣ್ಣೀರು ಸುರಿಸುತ್ತಾ, ಮತ್ತೆ ಈ ಒಂದು ಸಡಗರ ಸಂಭ್ರಮ ಬರಲಾರದು, ಬಂದಿರತಕ್ಕಂಥ ಈ ಸಡಗರ ಸಂಭ್ರಮವನ್ನು ನಾವೆಲ್ಲರೂ ಉಪಯೋಗಿಸ್ಕೊಳ್ಳೋಣ ಎಂದು ಸಂತೋಷಪಟ್ಟರು.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ.
ಸಮ್ಮೇಳನ ಆಗಬೇಕು, ನಾವೆಲ್ಲ ಸೇರ್ಬೇಕು ಅಂತ ತೊಂಬತ್ತೆರಡರಿಂದ ಎರಡು ಸಾವಿರದವರೆಗಿನ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದು ಬಹಳ ಸಂತೋಷದಾಯಕ ವಿಚಾರ. ಎಲ್ಲ ಪೂಜ್ಯ ಗುರುಗಳೇ, ಗುರುಮಾತೆಯರೇ ಮತ್ತು ಹಳೆಯ ವಿದ್ಯಾರ್ಥಿಗಳೇ, ನೀವು ಹಳೆಯ ವಿದ್ಯಾರ್ಥಿಗಳ ಹಳೆಯ ವಿದ್ಯಾರ್ಥಿಗಳು ಸರ್ ನಮ್ಮ ಎಚ್ ಎಂ ಆಗಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು, ಸಾಕಷ್ಟು ವಿದ್ಯಾರ್ಥಿಗಳು ಸಹ ಸಾಕಷ್ಟು ಇಲಾಖೆಗಳಲ್ಲಿ ಒಳ್ಳೆ ಒಳ್ಳೆ ಪೊಸಿಷನ್ ಇದ್ದೀವಿ. ನಮ್ಮ ಗುರುಗಳು ನೋಡ್ಬೇಕು ಅಂತ ನೀವೆಲ್ಲ ಬಂದಿದ್ರಿ, ಬಹಳ ಸಂತೋಷದ ವಿಚಾರ. ಇಂಥ ಸಂಸ್ಕೃತಿ ಬೆಳೀಬೇಕಾಗ್ತದೆ. ಇಂಥ ಸಂಸ್ಕೃತಿಯನ್ನು ನಮ್ಮ ಇಂದಿನ ಮುಂದೆ ಬರುವ ಮಕ್ಕಳಿಗೆ ನಾವು ಈ ಸಂಸ್ಕೃತಿಯನ್ನು ನಾವು ಎರವಲು ಕೊಡಬೇಕಾಗ್ತದೆ. ಯಾಕಂದ್ರೆ ಕೆಲವು ಕಡೆ ಸಾಮಾನ್ಯವಾಗಿ ಏನಂತಾರಂದ್ರೆ, ಗುರು ಮತ್ತು ವೈದ್ಯರು, ಆದ್ರೆ ಗುರುಗಳು ಕೊಟ್ಟಿರುವ ಆಸ್ತಿ, ನಮಗೆ ಕೊಟ್ಟಿರುವ ಜ್ಞಾನದ ಶಕ್ತಿ ನಮ್ಮ ನಮಗೆ ಜೀವನ ಕೊಡ್ತಾರೆ. ಆ ಈ ಗುರುಗಳು ಕೊಟ್ಟಿರುವ ಆಸ್ತಿನೇ ನಮ್ಗೆ ಊಟ ಸಿಗ್ತಾ ಇದೆ. ತಂದೆ ತಾಯಿಗಳು ಜನ್ಮ ಕೊಟ್ಟಿರ್ಬೋದು, ಬರೀ ಜನ್ಮ ಕೊಟ್ಟ ಮಾತ್ರಕ್ಕೆ ಎಲ್ಲ ಅವಶ್ಯಕತೆಗಳು ಪೂರೈಸೋಕ್ಕೆ ತಂದೆ ತಾಯಿಗಳಿಗೆ ಆಗಲ್ಲ. ಏನೋ ಒಂದು ಹದಿನೆಂಟು ವರ್ಷ ಪೂರೈಸ್ಬೋದು. ಹದಿನೆಂಟು ವರ್ಷ ಆದ್ಮೇಲೆ ಎಲ್ಲವನ್ನೂ ಪೂರೈಸ್ಕೋಬೇಕಾದ್ರೆ ಆವಾಗ ಗುರುವಿನ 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 ಅವರ ಬಲ ಎಷ್ಟು ಬೇಕೋ ಅವ್ರೇನಾದ್ರೂ ಉತ್ತಮವಾದ ಬಲ ನಮಗೆ ಕೊಟ್ಟಿದ್ದೇ ಇದ್ರೆ, ಆ ಶಕ್ತಿ ಕೊಟ್ಟಿರೋದ್ರಿಂದ ನೀವು ಜೀವನಗಳು ವಿದ್ಯಾರ್ಥಿಗಳಾದ ಹಳೆಯ ವಿದ್ಯಾರ್ಥಿಗಳು ಜೀವನವನ್ನು ಮಾಡ್ತಾ ಇದ್ದೀವಿ.